56ನೇ ಡಿಸೆಂಬರ್ 6 ಬೆಳಕು ಆರಿತು ಭೂಮಿಯಲ್ಲಿ, ದಲಿತ ಜನತೆಯು ತಬ್ಬಲಿಯಾಯಿತು ಬಾಬರ ಪರಿನಿರ್ವಾಣದಲ್ಲಿ. ನೊಂದ ಜನತೆಗೆ ದಾರಿ ತೋರಿದ.
ಇವತ್ತು ದೇಶದಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಮಹಾಪರಿನಿರ್ವಾಣ ದಿವಸ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಿತ ಕಾಲದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜವನ್ನು ಎಲ್ಲರನ್ನೂ ಕೂಡ ಸ್ವಾತಂತ್ರ್ಯತೆ, ಸಮಾನತೆ, ಭಾತೃತ್ವತೆ ಹೊಂದಿರತಕ್ಕಂಥ ಒಂದು ದೇಶ ಆಗಬೇಕು ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿ 75 ವರ್ಷಗಳಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ಗಳು ಮಹಾಪರಿನಿರ್ವಾಣ ಹೊಂದಿ 68 ವರ್ಷಗಳ ಕಾಲ ಆಯಿತು. ಇಂಥ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಆಳ್ತಕ್ಕಂಥ ಸರ್ಕಾರಗಳು ಇವತ್ತು ಶೋಷಿತ ಜನಾಂಗಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ನಿಜವಾದಂಥ ಸಂವಿಧಾನದ ಆಶಯಗಳನ್ನು ಅದನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಇವತ್ತು ಅಂಥ ಕೆಲಸ ಮಾಡಲಿಕ್ಕೆ ದೃಢ ನಿರ್ಧಾರನ ಇವತ್ತು ದೇಶದ ಜನತೆ ಸಮಗ್ರವಾಗಿ ಒಂದು ಭಾರತದ ಎಲ್ಲನೂ ಕೂಡ ಒಂದು ಪರಿವರ್ತನೆ ಹೊಂದಿ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ ಬರಬೇಕು ಮತ್ತು ಶೋಷಣೆ ಮುಕ್ತವಾಗಿರ್ತಕ್ಕಂಥ ಒಂದು ಸಮಾಜದಲ್ಲಿ ವಿಶ್ವದಲ್ಲಿ ಒಂದು ಮಾದರಿ ಆಗಬೇಕಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಜಾರಿಗೆ ತಂದಿರತಕ್ಕಂಥ ಇಂಥ ಸಂದರ್ಭದಲ್ಲಿ ನಾವು ಪುನಃ ನೆನಪಿಸ್ಕೊಳ್ಳೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟು ಹೋಗಿರ್ತಕ್ಕಂಥ ಹೋರಾಟವನ್ನು, ರಥವನ್ನು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಸಮಾನತೆ ತರಲಿಕ್ಕಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘರ್ಷ ಸಾರಿದರು, ಆ ಸಂಘರ್ಷವನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಪ್ರಜ್ಞಾವಂತ ನಾಗರಿಕರು ಮಾಡಬೇಕಾಗಿದೆ. ಇವತ್ತು ಅಂಥವರ ಒಂದು ಅತ್ಯಂತ ಒಂದು ಜಾಗರೂಕತೆಯಿಂದ ಸರ್ಕಾರಗಳು ಇವತ್ತು ದಾರಿ ತಪ್ತಾ ಇದ್ದಾವೆ. ಸಂವಿಧಾನವನ್ನು ಬಿಟ್ಟು ಮಿಕ್ಕಿದೆಲ್ಲ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾಯಿದೆ. ಸಂವಿಧಾನದ ಆಶಯಗಳಿಗೆ ಇವತ್ತು ತಿಲಾಂಜಲಿಯನ್ನು ಇಡ್ತಾ ಇದೆ. ಅಂಥದನ್ನು ಇವತ್ತು ಸರ್ಕಾರಕ್ಕೆ ಸರಿ ದಾರಿ ತರಲಿಕ್ಕೆ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಮತ್ತೆ ಹೆಗ್ಗುರಿಸಲಿಕ್ಕೆ, ಅದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಲಿಕ್ಕೆ, ಗಟ್ಟಿಗೊಳಿಸಲಿಕ್ಕೆ ಇವತ್ತು ಸನ್ನದ್ಧವಾಗಿರ್ತಕ್ಕಂಥ, ಮಹತ್ವವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಹೋಗಿರ್ತಕ್ಕಂಥ ವಿಚಾರಗಳನ್ನು ಇವತ್ತು ಪ್ರತಿಜ್ಞೆ ಮಾಡೋದ್ರ ಮುಖಾಂತರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಮಹತ್ವ ದಿನ ಇವತ್ತು ಮಹಾಪರಿನಿರ್ವಾಣ ದಿನ.